ಇದೋ ಬಂದ್ರು ನೋಡಿ ಸ್ಪೀಕರ್ಗೆ ರಾಜೀನಾಮೆ ಕೊಡಕ್ಕೆ ರಾಜೀನಾಮೆ ಕೊಡಕ್ಕೆ ಅಂತ ಸುದ್ದಿ ಮಾಡಿದ್ವಿ. ಸಾಧ್ಯನೇ ಇಲ್ಲ, ಮುನಿರತ್ನ ಅವ್ರು ಹೋಗಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಕೂತ್ರಿ. ಅವರೆಲ್ಲ ಬಾಂಬೆಗೆ ಹೊರಟೋದ್ರು. ನೋಡಿ ನೋಡಿ ಬಾಂಬೆಗೆ ಹೋಗ್ತಾ ಇದ್ದಾರೆ, ಸ್ಪೆಷಲ್ ಫ್ಲೈಟ್ ಮಾಡಿದ್ದಾರೆ, ನೋಡಿ ಸ್ಪೆಷಲ್ ಬಸ್ ಮಾಡಿದ್ದಾರೆ ಎಂದು ನೀವೇನು ತಲೆ ಕೆಡಿಸ್ಕೊಳ್ಳಿಲ್ಲ, ನೀವು ಆರಾಮಿದ್ರಿ. ನೋಡಿ ಎಮ್ ಟಿ ಬಿ ಅವ್ರು ಹೋಗ್ತಾ, ಎಮ್ ಟಿ ಬಿ ಅವ್ರು ಎದೆ ಬಾಗಿದ್ರೆ ರಾಮ ರಾಮ ಸಿದ್ದರಾಮ ಅಂತ ಹೇಳ್ತಾರೆ, ಅವರೆಲ್ರಿ ಹೋಗ್ತಾರೆ ಅಂತಂದ್ರಿ. ಕೊನೆಗೆ ಏನಾಯಿತು? ಹೋಗಿ ಮುಂಬೈಯಲ್ಲಿ ಕೂತ್ರು. ಎಚ್ಚೆತ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಮಳೆಯಾಗಿ ನಿಂತು ಒಂದು ಸಲ ಅವಕಾಶ ಕೊಡ್ರಿ, ಒಂದು ಸಲ ಅವಕಾಶ ಕೊಡ್ರಿ ಅಂತ ಮಹಾರಾಷ್ಟ್ರ ಪೊಲೀಸ್ ವಾಪಸ್ ಕಳಿಸಿದ್ರು. ಈ ಉಡಾಫೆಯಿಂದಾಗಿ ತಾವು ಈ ಹಿಂದೆ ನೆಲ ಕಚ್ಚಿದ್ದೀರಿ.
ಈಗ ನೋಡಿ
ಒಂದು ನಿಮಿಷ, ಯಾವುದನ್ನ ಗಂಭೀರವಾಗಿ ಸ್ವೀಕರಿಸಬೇಕೋ ಅದನ್ನ ಸ್ವೀಕರಿಸಬೇಕು.
ರಾಧಾ, ನನ್ ನನಗೂ ಒಂದು ಒಂದು ತರ್ಟಿ ಸೆಕೆಂಡ್ ಮಾ ಈಗ ರಾಧವ್ರೆ ರಾಧವ್ರೆ ಆಯ್ತು, ರಾಧ್ ರಾಧವ್ರೆ ಒಂದು ತರ್ಟಿ ಸೆಕೆಂಡ್ ನಮಗೂ ಮಾತಾಡೋಕೆ ಅವಕಾಶ ನಮ್ ನಮಗೂ ಒಂದು ತರ್ಟಿ ಸೆಕೆಂಡ್ ಮಾತಾಡೋಕೆ ಅವಕಾಶ ಕೊಡಿ.
ಇವತ್ತು ಇದು ಕೇವಲ ಪಕ್ಷದ ಆಂತರಿಕ ವಿಚಾರವಾಗಿ ಉಳಿದಿಲ್ಲ, ಇದು ಜನಮಾನಸದಲ್ಲಿ ಒಂದು ತಪ್ಪು ಅಭಿಪ್ರಾಯವನ್ನು ಮೂಡಿಸಿದೆ.
ನೋಡಿ, ಯಾವುದೇ ರೀತಿಯಾದ ಅಧಿಕಾರ ಹಂಚಿಕೆ ಆಗಲಿ, ಚರ್ಚೆ ಆಗಲಿ, ಮುಖ್ಯಮಂತ್ರಿ ಬದಲಾವಣೆ ವಿಷಯ ಆಗಲಿ, ಈಗ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದೊಳಗೆ, ಕಾಂಗ್ರೆಸ್ ಕಚೇರಿಯೊಳಗೆ ಚರ್ಚೆ ನಡೀತಾ ಇಲ್ಲ. ಇಲ್ಲೇ ಕೆಲ ಕೆಲವು ಬಿ ಜೆ ಏನು ಮೊನ್ನೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ಅವ್ರ ನಾಯಕರು ಪರವಾಗಿ ಕೆಲವು ಶಾಸಕರು ಹೇಳಿರ್ಬಾರದು, ತಪ್ಪೇನಿಲ್ಲ. ಯಾಕಂದರೆ ಅವರು ಅಧ್ಯಕ್ಷರಾಗಿದ್ದಾರೆ, ಮುಖ್ಯಮಂತ್ರಿ ಆಗಲಿ ಅಂತ ಆಸೆ ಕೆಲವರು ವ್ಯಕ್ತಪಡಿಸ್ತಾರೆ, ಅದು ವೈಯಕ್ತಿಕ ಆಗಿದೆ ಹೊರತು ಪಕ್ಷ ತೀರ್ಮಾನ ಅಲ್ಲ. ಏನಾದ್ರು ಹೈಕಮಾಂಡ್ ಮಾನ್ಯ ಖರ್ಗೆ ಅವರು, ಮಾನ್ಯ ರಾಹುಲ್ ಗಾಂಧಿ ಅವರು ಏನೋ ಹೇಳೋವರೆಗೂ ಆ ಥರ ಬದಲಾವಣೆ ಇಲ್ಲ. ಶಾಸಕಾಂಗ ಪಕ್ಷ ಸಭೆಯಲ್ಲಿ ಶಾಸಕರ ಬೆಂಬಲ ತೆಗೆದುಕೊಂಡು, ಹೈಕಮಾಂಡ್ ಮುದ್ರೆ ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಾಗಿದ್ದಾರೆ. ಅದಕ್ಕೆ ಅದಕ್ಕೆ ಬೆಂಬಲವಾಗಿ ಡಿ ಕೆ ಶಿವಕುಮಾರ್ ನಿಂತಿದ್ದಾರೆ. ಆ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಅವರೇ ಮುಂದಾಳ ತೆಗೆದುಕೊಂಡು ಅವ್ರು ಮುಖ್ಯಮಂತ್ರಿ ಆಗಲಿ ಅಂತ. ಸಿ ಈ ಥರ ಬದಲಾವಣೆ ಇಲ್ಲೇನೋ ಚರ್ಚೆ ಮಾಡೋದ್ರಿಂದ, ಯಾರೋ ಇಲ್ಲಿ ಹೇಳಿಕೆಗಳು ಕೊಡೋದ್ರಿಂದ, ಪಾ ಮಾಧ್ಯಮದಲ್ಲಿ ಬರೋದ್ರಿಂದ ಏನು ಬದಲಾವಣೆ ಆಗೋದಿಲ್ಲ. ಒಂದು. ಎರಡನೇದು, ಅವಾಗ ಯಡಿಯೂರಪ್ಪನವರು ಇದ್ರು, ಆಪರೇಷನ್ ಕಮಲ ಮಾಡಲಿಕ್ಕೆ, ಕುದುರೆ ವ್ಯಾಪಾರ ಮಾಡಲಿಕ್ಕೆ ಹಣ ಇಟ್ಕೊಂಡು ನಿಂತಿದ್ರು. ಬಳ್ಳಾರಿಯ ಗಣಿಗಳು ದುಡ್ಡು ಇತ್ತು, ಅವ್ರು ತಾವು ವ್ಯಾಪಾರ ಮಾಡಿದ್ರು. ಹತ್ತು ಜನ ಶಾಸಕ, ಹದಿನೈದು ಶಾಸಕರನ್ನ ಕೊಂಡ್ಕೊಂಡ್ರು, ಬಾಂಬೆ ಕರ್ಕೊಂಡ್ರು, ಬಾಂಬೆ ಬಾಯ್ಸ್ ಮಾಡ್ಕೊಂಡ್ರು, ಗೊತ್ತಿಲ್ಲ. ಈಗ ಬಿಜೆಪಿನಲ್ಲಿ ಆ ಥರ ನಾಯಕತ್ವ ಇಲ್ಲ. ಆಮೇಲೆ ನೂರು ನೂರು ಜನ, ಎಪ್ಪತ್ತು ಜನ, ಎಂಬತ್ತು ಜನ ಶಾಸಕರು ಕೊಂಡ್ಕೊಳ್ಳುವಂಥ ಕೆಪಾಸಿಟಿ ಅವ್ರಿಗಿಲ್ಲ. ಆ ಥರ ಮಾಡೋಕ್ಕೂ ಸಾಧ್ಯ ಆಗಲ್ಲ. ಈಗ ಜನ ಎತ್ಕೊಂಡಿದ್ದಾರೆ, ಶಾಸಕರು ಎತ್ಕೊಂಡಿದ್ದಾರೆ.
ನಿಮ್ಮ ಹತ್ರ ಇದೆಯಾ?
ಪರಪ್ಪನ ಅಗ್ರಹಾರಕ್ಕೆ
ನಿಮ್ಮ ಹತ್ರ ಇದೆಯಾ?
ನಾವು ಮಾಡಲ್ಲ ರೀ ಆ ಥರ, ನಾವು ಮಾಡಲ್ಲ, ನಾವು ಮಾಡಲ್ಲ ಅದು.
ಡಿ ಕೆ ಶಿವಕುಮಾರ್ ಯಾಕೆ ಹೋಗಿದ್ರು ನಟರಾಜ್ ಗೌಡ್ರೆ? ಪರಪ್ಪನ ಅಗ್ರಹಾರಕ್ಕೆ ಡಿ
ಈಗ
ಏ ಕೇಳಿ
ಕೆ ಶಿವಕುಮಾರ್ ಯಾರನ್ನ ಭೇಟಿ ಮಾಡಕ್ ಹೋಗಿದ್ರು?
ನಂದೊಂದು ರಿಕ್ವೆಸ್ಟ್ ಇದೆ,
ಯಾಕೆ ಹೋಗಿದ್ರು?
ಕೇಳಿ, ಯಡಿಯೂರಪ್ಪ ಯಡಿಯೂರಪ್ಪ ಅಲ್ಲೇ ವಾಸ ಮಾಡ್ತಾ ಇದ್ರು, ಯಡಿಯೂರಪ್ಪ ಅಲ್ಲೇ ವಾಸ ಮಾಡ್ತಾ ಇದ್ರು,
ಯಾಕೆ ಹೋಗಿದ್ರು?
ಒಂದ್ ನಿಮಿಷ ಒಂದ್
ಯಾಕೆ ಹೋಗಿದ್ರು ಹೇಳ್ಬೇಕಾಗುತ್ತೆ.
ಯಡಿಯೂರಪ್ಪ ಅಲ್ಲೇ ವಾಸ ಮಾಡ್ತಾ ಇದ್ರು.
ಯಾಕೆ ಹೋಗಿದ್ರು ಅಂತ ಹೇಳ್ಬೇಕಾಗತ್ತೆ. ಏನ್ ಯೋಗಕ್ಷೇಮ ವಿಚಾರ ಮಾಡಕ್ ಹೋಗಿದ್ರೇನ್ರಿ?
ಕೇಳಿ ಯಡಿಯೂರಪ್ಪ, ಕೇಳಿ ಯಡಿಯೂರಪ್ಪ ಅಲ್ಲೇ ವಾಸ ಮಾಡ್ತಾ ಇದ್ರು. ಏನ್ ಅಲ್ಲೇ ನಿಮ್ ಶಾಸಕರಿದ್ದಾರಾ, ನಿಮ್ ಬೀಗರು ಇದ್ದಾರಾ, ನಿಮ್ ಸಂಬಂಧಿಕರು ಇದ್ದಾರಾ?
ಯೋಗಕ್ಷೇಮ ವಿಚಾರ. ತಿಹಾರ್ ಜೈಲಲ್ಲಿ ಯಾರಿದ್ರು? ತಿಹಾರ್ ಜೈಲಲ್ಲಿ ಯಾರಿದ್ರು? ತಿಹಾರ್ ಜೈಲಲ್ಲಿ ಯಾರಿದ್ರು?
ಅಲ್ಲ ನಿಮ್ಗೆ ಯಾಕೆ ಕೇಳಿ, ಅಲ್ಲ ನೀವ್ ಏನೋ ಹೇಳಕ್ ಹೋಗ್ಬೇಡಿ ನೀವು.
ಯಡಿಯೂರಪ್ಪನವರು ಅದೇ ಜೈಲಲ್ಲಿ
ಯಾಕೆ ಹೋಗಿದ್ರಿ?
ಅಲ್ಲ ನೀವು ಯಡಿಯೂರಪ್ಪ,
ಇದ್ರು, ಏನ್ ನೋಡಿ.
ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ರಿ?
ನೀವು ಯಡಿಯೂರಪ್ಪನವ್ರು ಯಾಕೆ ಹೋಗಿದ್ರಲ್ಲಿ ನೋಡ್ರಿ?
ಯಾಕೆ ಹೋಗಿದ್ರು?
ಒಂದ್ ನಿಮಿಷ
ವಿನಯ್ ಕುಲಕರ್ಣಿನ, ವೀರೇಂದ್ರ
ಯಾರನ್ನ
ಒಂದ್ ನಿಮಿಷ
ಪಪ್ಪಿನ ಯಾಕೆ ಮೀಟ್ ಮಾಡಕ್ ಹೋಗಿದ್ರು?
ಅವರು ನೋಡಿ ನೋಡ್ಲಿ ಬಿಡಿ, ನೋಡ್ಲಿ ನೋಡ್ಲಿ ಬಿಡಿ,
ಉಭಯ ಕುಶ ಪೊಲೀಸ್ ಯಾಕೆ? ಯಾವ್ದಕ್ಕೋಸ್ಕರ?
ಒಂದ್ ನಿಮಿಷ
ಹೋಗ್ಲಿ ಬಿಡ್ರಿ.
ಯಾವ ಸಹಿ ಸಂಗ್ರಹಕ್ಕೋಸ್ಕರ?
ಆಲ್ ರೈಟ್,
ಅಲ್ಲ ಅವ್ರಿಗೆ ಹೋಗ್ಲಿ ಬಿಡ್ರಿ.
ಇದು ಇದನ್ನೇ ಡೀಲ್ ಅನ್ನೋದು,
ಯಾರನ್ನ ಮಾತಾಡಕ್ ಬಿಡಿ.
ಈಗ
ಆಯ್ತಾಯ್ತು
ಇದನ್ನೇ ಡೀಲ್ ಆಗ್ತಾ
ಯಡಿ
ಆಯ್ತಾಯ್ತು,
ಇರೋಂಥದ್ದು.
ಯಡಿಯೂರಪ್ಪ
ಓಕೆ.
ಕಾಂಗ್ರೆಸ್ನವರು ಕಾಂಗ್ರೆಸ್ನವರೇ ಡೀಲ್ ಮಾಡ್ತಾ
ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಹಲೋ ಒಂದ್
ಅಲ್ಲ ಯಾವ
ಇರೋಂಥದ್ದು
ನಟರಾಜ್ ಗೌಡ್ರೆ, ಒಂದ್ ನಿಮಿಷ,
ನಿಮಿಷ ಸರ್,
ಅದಕ್ಕೆ ಡೀಲ್ ಅಂತಾರ ಅದಕ್ಕೆ?
ಅವ್ರು ಮಾತಾಡ್ತಾರೆ
ಅಲ್ಲ ರೀ ಯಡಿಯೂರಪ್ಪ, ಅಲ್ಲ ರೀ
ಸರ್ ಒಂದ್
ಬಿಡಿ,
ಯಡಿಯೂರಪ್ಪ
ನಿಮಿಷ ರೀ ಸರ್,
ಪತ್ರಕರ್ತರಿಗೆ
ಜೈಲ್ ಆಗಿದಾಗ ನೀವು
ಸರ್ ಒಂದ್ ನಿಮಿಷ
ಮಾತಾಡಕ್ ಬಿಡಿ. ಒಂದು Independent
ಹೋಗಿದ್ರಲ್ರಿ ಅವ್ರು ನೋಡಕ್ಕೆ.
ಒಂದ್ ನಿಮಿಷ ಸರ್
ಒಪಿನಿಯನ್ ನಟರಾಜ್ ಗೌಡ್ರೆ.
ಯಡಿಯೂರಪ್ಪ ಜೈಲ್ ಹೋಗಿದ್ರೆ ನೀವು ಹೋಗಿ ನೋಡಕ್ ಹೋಗಿದ್ರಲ್ಲ.
ನೋಡಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ನಾನು ಮಾನ್ಯ ಬಿ ಜೆ ಪಿ ವಕ್ತಾರರಿಗೆ ನಾನು ಭಾಳ ಭಾಳ ಬೇರೆ ಬೇರೆ ಸಂದರ್ಭದಲ್ಲೂ ನಾನು ಚರ್ಚೆಗೆ ಹೋಗಿದ್ದೀನಿ. ಇವ್ರಿಗೆ ಯಾವ ಟ್ರೈನಿಂಗ್ ಕೊಡ್ತಾರೋ ಗೊತ್ತಿಲ್ಲ, ಕಾರಣ ಇಲ್ಲದೆ ಕಿವಿ ಎಲ್ಲ ಕಿತ್ತೋಗೋ ಥರ ಕೂಗಾಡೋದಿದೆಯಲ್ಲ, ಇದನ್ನ ಚರ್ಚೆ ಅಂತ ಕರೆಯೋದು.
ಸರ್. ಕಾರಣ ಇಲ್ದಿರಲ್ಲ ಸರ್, ಯಾವ ಪ್ರಶ್ನೆಗಿರುತ್ತೆ ಅದಕ್ಕೆ with honour with due respect sir, with due respect sir, with due respect sir, ನಾವು ಮಾತಾಡ್ತಾ ಪಕ್ಷದ ಪರವಾಗಿ ನಾವು ಮಾತಾಡ್ತಾ ಇರುವಂತದ್ದು.
ಕೇಳ್ರೆ ಒಂದು ನಿಮಿಷ ಇರ್ರಿ. ನಾನು ನಾನು ಯಾವ ಥರ ಹೇಳ್ತಾ ಇದ್ದೀನಿ ರೇ, ನಿಮಗೆ ಕೇಳಿಸ್ತಾ ಇದೆಯಾ? ಕಿವಿ ಸಮಸ್ಯೆ ಇದೆಯಾ? ಕಿವಿ ಸಮಸ್ಯೆ ಇದೆಯಾ? ನಾನು ಕೂಲಾಗಿ, ಕಿವಿ ಸಮಸ್ಯೆ ಇದೆಯಾ?
ನಿಮ್ಮ ಸರ್ ತಮಗಿರ್ಬೋದೇನೋ, ನನಗಿಲ್ಲ ಸರ್.
ಕೂಲಾಗಿ ಹೇಳಿ. ಕೂ ನೋಡಿ, ಕೂಗ್ಬೇಡಿ ಕೂಗ್ಬೇಡಿ.
ಅದಕ್ಕೆ ದಯವಿಟ್ಟು ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್.
ಯಾಕೆ ಕೂಗ್ತೀರಿ? ಏನ್ ಕಳ್ಕೊಂಡಿದ್ದೀರಿ?
ಯಾಕೆ ನಾ ನಾನು ಮಾತಾಡೋದೇ ಆಗಿರಿ ಸರ್, ಇಲ್ಲಿ ನನ್ನ ವಾಯ್ಸ್ ಇರೋಂಥದ್ದು, ನಾನ್ ವಾಯ್ಸ್ ಇರೋಂಥದ್ದು.
ಯಾ ಹಂಗೆ ಕೂಗ್ತೀರಿ? ನಾಗರಿಕರ ತರ ಮಾತಾಡ್ರಿ, ನಾಗರಿಕರ ತರ ಮಾತಾಡ್ರಿ.
ನಾವು ನೀವು ನಾಗರಿಕರ ತರ ಮಾತಾಡಿ ಸರ್.
ಜನ ನೋಡ್ತಾ ಇದ್ರೆ ಲಬ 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 ಅಂತ ಮಾಡ್ಕೊಂಡ್ರೆ ಅರ್ಥ ಇದೆಯಾ?
ನಾನು ಮೇಡಮ್, ನಾಗರಿಕರ ತರ ಅಂತ ಏನ್ ಮೇಡಮ್ ಅದ್ರಲ್ಲಿ?
ಹಿಂಗ್ ಕೂಗಾಡಿದ್ರೆ ಏನರ್ಥ?
ನಾವೊಬ್ಬ ಪಕ್ಷದ ಜವಾಬ್ದಾರಿಯುತ ವಕ್ತಾರರಾಗಿ ಬಂದಿರೋಂಥದ್ದು
ಯಾಕ ಈಗ ಟ್ರಿಗರ್
ಇಲ್ಲ ಇಲ್ಲ,
ಸರ್.
ಇದಕ್ಕೆ ಕೂಗ
ಕೂಗಾಡ್ ಅನಗತ್ಯ
ಇದ್ರ ನೀವು ಮಾತಾಡೋದು ಏನ್
ಏನೇ ರೇ
ಒಂದ್ ನಿಮಿಷ
ಕೂಗಾಡ್ತಾ ಇದ್ದೀರಿ
ಮಾತಾಡೋದು ಸರ್ ಅದಲ್ಲಿ
ಸ್ವಾಮಿ, ಹಿಂಗ್
ಮೂರ್ತಿ ಸರ್, ಮೂರ್ತಿ ಸರ್
ಅನಗತ್ಯ ಕೂಗಾಡ್ತಾ ಇದ್ದೀರಿ.
ಸರ್?
ಕೂಗಾಡೋದು
ಒಂದ್ ನಿಮಿಷ,
ತಾವು
ಅರ್ಥ
ಒಂದ್ ನಿಮಿಷ ಮೂರ್ತಿ,
ಮಾತಾಡಿ, ನೀವು ಬೇರೆಯವ್ರ ಬಗ್ಗೆ
ಅಲ್ಲಿ ನೋಡಿ ನೋಡಿ
ಒಂದ್ ನಿಮಿಷ ಯದುಕುಮಾರ್ ಅವರೇ, ಲೀಲ್ಡ್ ಆಗಿ ಒಂದೇ ನಾನು ಹೇಳ್ತೀನಿ, ನಾನು
ಮಾತಾಡೋಂಥದ್ದಲ್ಲ. ತಮಗೇನಿದೆಯೋ ಅದನ್ನ ಮಾತಾಡಿ ಅದ್ರಲ್ಲಿ. ನಮಗೇನ್ ಕೇಳಿಸುತ್ತೆ ಇದು
ನೋಡಿ ನೋಡಿ
ಹೇಳ್ತೀನಿ ಯದುಕುಮಾರ್
ಮಾಡುತ್ತೆ ನಿಮ್ಗಿರುತ್ತೆ ಅಲ್ಲಿ
ನೋಡಿ, ಕಿವಿ ಹೋಯ್ತ್ರಿ.
ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ ಮೂರ್ತಿ ಸರ್, ಒಂದ್ ನಿಮಿಷ ಮೂರ್ತಿ, ಒಂದ್ ಪ್ಲೀಸ್ ನನಗೆ ಬಿಡಿ.
ಸರ್. ಒಂದ್ ಪಕ್ಷದ ಬರ್ಬೇಕಾದಾಗ ಅವ್ರ ಹೆಂಗ್ ಮಾಡಿ ಕೇಳ್ತಾರಲ್ಲಿ
ಮೂರ್ತಿ ಸರ್ ಅವರು ನಮ್ಮ ಈ ಡಿಬೇಟ್ನ ಅತಿಥಿಗಳು, ಹಾಗಾಗಿ ಅವರನ್ನ ನಾನು ಇಕ್ಕಟ್ಟಿನಲ್ಲಿ ಸಿಲುಕ್ಸೋದಕ್ಕೆ ಇಷ್ಟ ಇಲ್ಲ. ನಿಮಗೆ ಈ ಥರದ ಡಿಸ್ಕಷನ್ಗಳು ತಮಗೆ ಇಷ್ಟ ಇಲ್ಲ ಅನ್ನೋದಾದ್ರೆ I am sorry.
ಆಮೇಲೆ ಹಂಗಿಲ್ಲ
ಯಾಕೆ ಅಂದ್ರೆ
ಇಲ್ಲ ಇಲ್ಲ, ಅಲ್ಲಲ್ಲ, ಒಂದ್
ರಾಧವ್ರೆ, ಅವರು
ಯಾಕೆ
ನಿಮಿಷ, ಅಲ್ಲ ಒಂದ್ ನಿಮಿಷ,
ನೀವು
ಅಂದ್ರೆ ಯಾಕೆ
ಒಂದು ಚರ್ಚೆಗೆ
ಮಾತ್ ಮಾತಾಡೋಕ್ಕೆ ಸಮಯ
ಅಂತಂದ್ರೆ ಅವರು ಪಕ್ಷದ ಬಗ್ಗೆ ಅವರು ಟೀಕೆ ಮಾಡಿದಾಗ ಅವ್ರ ಪಕ್ಷದ ಪರವಾಗಿ ಅವ್ರು
ಒಂದು ಅರ್ಥ ಇದೆ. ಅವ್ರು ಟೀಕ್
ಇಲ್ಲ.
ಮಾತಾಡ್ಬೇಕಾಗತ್ತೆ.
ಈಗ ನೋಡಿ, ಅವ್ರ ಮಾತ್
ಇಲ್ಲ ಮೇಡಮ್, ಅದು ಪ್ರಶ್ನೆ ಅದಲ್ಲ ಅಲ್ಲ ರೀ.
ಆಮೇಲೆ ಹೀಟೆಡ್ ಆರ್ಗ್ಯುಮೆಂಟ್ ಅಲ್ಲಿ ಒಂದ್ ಸ್ವಲ್ಪ ವಾಯ್ಸ್ ರೇಸ್ ಆಗಿರ್ಬೋದು, that doesn't mean that no ಕಿವಿ ಕಿತ್ತೋಗುತ್ತೆ ಅದೆಲ್ಲ.
ರಾಧವ್ ರಾಧವ್ರೆ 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 ನೀವು ಅವ್ರು ನೀವು ಸಿ ನೀವು ಮೇಂಟೈನ್ ಮೇಂಟೈನ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ.
ಅಲ್ಲ ನಿಮಗೆ
ಅವ್ರು ಮಾತಾಡ್ಬೇಕಾದ್ರೆ ನಾನು ಸುಮ್ಮನಿದ್ದೆ, ಇವ್ರು ಮಾತಾಡ್ಬೇಕಾದ್ರೆ ನಾನು ಸುಮ್ಮನಿದ್ದೆ, ಇವ್ರು ಮಾತಾಡ್ಬೇಕು
ನೀವು ಇಲ್ಲ ಇಲ್ಲ ನೀವು ಇಂಟರ್
ಇಲ್ಲ ನಟರಾಜ್
ಇಲ್ಲ, ಅವ್ರು ಮಾತಾಡ್ಬೇಕಾದ್ರೆ ನಾನು ಇಂಟರ್ ಮಾಡಿಲ್ಲ.
ಇಂಟರ್ಫಿಯರ್ ಆದ್ರಿ, ನೀವು ಅವ್ರು
ಗೌಡ್ರೆ, ಈ ಮಾತು ವಾಪಸ್
ಇಲ್ಲ,
ಮಾತಾಡುವಾಗ ನೀವು ಇಂಟರ್ಫಿಯರ್
ತಗೊಳ್ಳಿ.
ನಾನು ಬಿಜೆಪಿ
ಆದ್ರಿ
ನಾನ್ ಮಾತು ಶುರು ಮಾಡಿದಾಗ ಮಧ್ಯೆ
ಇಲ್ಲ,
ಆದ್ರಿ ನಟರಾಜ್ ಗೌಡ್ರೆ
ಇಂಟರ್ಫಿಯರ್
ಇಂಟರಪ್ಟ್ ಮಾಡಿದವ್ರು
ನಾನು
ಬಿಡ್ರಿ, ನಾನು
ಮಾಡಿದ್ವಿ
ನೀವು,
ರಿಪ್ಲೈ ಮಾಡ್ತೀನಿ.
ಇಂಟರ್ಪ್ಟ್ ಅಲ್ಲ, ಇಂಟರ್ಪ್ಟ್ ಅಲ್ಲ, ಅದು
ಮಾತ್ರ ನಟರಾಜ್ ಗೌಡ್ರೆ
ಇಂಟರಪ್ಟ್
ಇವ್ರು ಮಾತಾಡ್
ಅದ್ರಲ್ಲಿ.
ಆದ್ರಿ
ರಾಜು ಮಾತಾಡ್ಬೇಕಾದ್ರೆ ಮಾತ್ರ.
ಮಾಡಿದವ್ರು ನೀವು,
ಆದ್ರಿ
ಇಲ್ಲ ಇಲ್ಲ,
ಇಂಟರಪ್ಟ್ ಮಾಡಿದವ್ರು
ಆದ್ರಿ
ಅವ್ರೊಂದು ಸುಳ್ಳು ಮಾಹಿತಿ ಇದ್ದಾಗ
ನೀವು.
ಆದ್ರಿ
ನೀವು ಫಸ್ಟ್ ಸರಿ
ತಪ್ಪು ಮಾಹಿತಿ
ನೋಡಿ
ಅವ್ರು ಮಾತಾಡಕ್ ಬಿಡಿ.
ಇದ್ದಿದ್ರೆ ನಾನ್ ಮಾತಾಡ್ತಾ ಇರ್ಲಿಲ್ಲ.
ರಾಜು ಇಲ್ಲ ಇಲ್ಲ ರಾಜೇಗೌಡರು ಹಂಗಿಲ್ಲ,
ಈಗ ನೀವು ಅದನ್ನೇ ಮಾಡ್ತಾ ಇದ್ದೀರಾ, ಒಂದ್ ನಿಮಿಷ,
ಅದ್ ತಪ್ಪದು.
ಕೇಳಿಲ್ಲ.
ನೀವು ಅದನ್ನೇ
ನೀವು ಮಾಡಿದ್ರೆ
ಆದ್ರೆ
ಮಾಡ್ತಿದ್ದೀರಾ,
ಸರಿ, ನಾವ್
ಡೆಕೋರಮ್
ಒಂದ್ ನಿಮಿಷ.
ಮಾಡಿದ್ರೆ ತಪ್ಪು.
ಡೆಕೋರಮ್ ಡೆಕೋರಮ್ ಮೇಂಟೈನ್ ಮಾಡ್ಬೇಕು.
ಇದ್ರಲ್ಲೇ ಡೆಕೋರಮ್
ಯಾಕಂದ್ರೆ
ಡೆಕೋರಮ್ ನೀವು ಕಲೀರಿ.
ನನಗೆ ಸರ್ ಒಂದ್ ನಿಮಿಷ,
ಸಮಯ ಸಮಯ ಡಿವೈಡ್ ಮಾಡಿದಾಗ
ಅಲ್ಲಲ್ಲ, ಡೆಕೋರಮ್ ನಟರಾಜ್ ಗೌಡ್ರೆ ನಿಮ್ಮಿಂದ ಕಲಿಯೋ ಅವಶ್ಯಕತೆ
ಏ ತಡ್ರಿ ರಾಜುಗೌಡ್ರೆ,
ಇಲ್ಲ, ನಾನು
ನನಗಿಲ್ಲ.
ನನಗೆ ಒಂದ್ ನಿಮಿಷ,
ಈ
ನಿಮ್ಗೆ ಅಂತ ಹೇಳ್ತಾ ಇಲ್ಲ,
ಏ
ಮಾತು ವಾಪಸ್ ತಗೋಬೇಕು.
ಅವ್ರು ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.
ಸ್ಟಾಪ್, ನನ್ಗೆ ಗೊತ್ತಿದೆ, ನನ್ಗೆ ಗೊತ್ತಿದೆ ನನ್ನ ಕಾರ್ಯಕ್ರಮ ನಾನು ಹೆಂಗ್ ನಡೆಸ್ಬೇಕು ಅಂತ.
ಯಾಕ ಯಾಕಂದ್ರೆ ಎಲ್ಲರಿಗೂ ಸಮಯ ಕೊಟ್ಟಾಗ, ಇಲ್ಲ ರಾಧವ್ರೆ ಕೇಳಿಸ್ಕೊಳ್ಳಿ, ಅವ್ರಿಗೇನ್ ಸಮಯ ಕೊಟ್ರಿ, ಅವ್ರಿಗೇನ್ ಸಮಯ ಕೊಟ್ರಿ, ನನ್ಗೇನ್ ಸಮಯ ಕೊಟ್ರಿ, ನೀವು ಆಮೇಲೆ ನೋಡ್ಕೊಂಬಿಡಿ ನೀವು.
ಸರ್ ದಯವಿಟ್ಟು ನನಗೆ ನನ್ನ ಕಾರ್ಯಕ್ರಮ ಹೆಂಗ್ ನಡೆಸ್ಬೇಕು ಅಂತ ನನ್ಗೆ ಗೊತ್ತಿದೆ, ನಿಮ್ ಯಾರಿಂದನೂ ನನ್ಗೆ ಪಾಠ ಬೇಕಾಗಿಲ್ಲ ಸರ್.
ಅಲ್ಲ, ಈ ಪಾಠ ಅಲ್ಲ ಇದು, ಯಾರೇನು ಏನೇನ್ ಸಮಯ
ತಮ್ಮ ತಮ್ ತಾವ್ ಹೇಳಿ ಸರ್, ನೀವು
ನೋಡಿ ಮೇಡಮ್,
ಕೊಟ್ರಿ, ಏನ್ ಡಿವೈಡ್ ಮಾಡೋದು ನೋಡಿ.
ಚೀರ್ತೀರಾ, ನೀವು ಚೀರಿದೀರಾ?
ನನಗೆ ನೋಡಿ ನನಗೆ ನನಗೆ.
ಎಸ್.